ಸಚ್ಚಿದಾನಂದರೂಪಾಯ ಯೋಗಿವರ್ಯಾಯ ಮೂರ್ತಯೇ ಮಮ ಆತ್ಮಗುರುವರ್ಯಾಯ ಶ್ರೀ ರಾಮಪ್ಪಯ್ಯಾಯ ತೇ ನಮಃ. ಮೋಕ್ಷ ಮಾರ್ಗದಲ್ಲಿ ಅದ್ವೈತ ಸಿದ್ಧಾಂತವನ್ನು ಬೋಧಿಸಿದಂತಹ ಮಹಾಮಹಿಮರಲ್ಲಿ ಶ್ರೀ ಸದ್ಗುರು ರಾಮಪ್ಪಯ್ಯನವರ ಮಹಿಮೆ ಅಪಾರವಾಗಿದೆ. ಬೆಟ್ಟದ ರಾಮಲಿಂಗನ ವರಪ್ರಸಾದದಿಂದ ನರಸಿಂಹ ಪಂಥ ಹಾಗೂ ಲಿಂಗಾಂಬಿಕೆಯ ದಂಪತಿಗಳಿಗೆ 60ರ ವಯಸ್ಸಿನಲ್ಲಿ ಪುತ್ರ ರತ್ನವಾಗಿ ಜನಿಸಿದರು. ಬಾಲ್ಯದಲ್ಲಿಯೇ ಇವರ ಲೀಲೆಗಳು ಅಗಾಧವಾಗಿವೆ. ಉಪನಯನವಾದ ನಂತರ 12 ವರ್ಷಗಳ ಕಾಲ ಮೈಲಾರ ಗುಹೆಯಲ್ಲಿ ಹಠಯೋಗದಿಂದ ಪರಶಿವ ಮೈಲಾರಲಿಂಗನನ್ನು ಸಾಕ್ಷಾತ್ಕರಿಸಿಕೊಂಡರು. ಮಂತ್ರಮಾ ಯೋಗಾದಿ ಸಿದ್ಧಿಗಳನ್ನು ಪಡೆದುಕೊಂಡು ಪರಶಿವನ ಆಜ್ಞೆಯಂತೆ ಚಿತಾಪುರ ತಾಲೂಕಿನ ರಾವೂರು ಗ್ರಾಮದ ಶಾನುಭೋಗರ ಮನೆತನದ ಸೀತಾಬಾಯಿ ಎಂಬುವರನ್ನು ಶ್ರೀಶಕೆ 1438 ಧಾತುನಾಮ ಸಂವತ್ಸರದಲ್ಲಿ ವಿವಾಹವಾದರು. ಇವರಿಗೆ 4 ಜನ ಗಂಡು ಮಕ್ಕಳು ಜನಿಸಿದರು. ಲೋಕ ಕಲ್ಯಾಣಾರ್ಥವಾಗಿ ಪರಶಿವನ ಆಜ್ಞೆಯಂತೆ ಸನ್ಯಾಸಾಶ್ರಮ ಸ್ವೀಕರಿಸಿದರು. ಕಾಶಿಯಿಂದ ಬಂದ ವೇದ ಪಂಡಿತನ ಗರ್ವ ಮುರಿಯಲು ಕೋಣದ ಮತ್ತು ನಾಯಿಯ ಕಡೆಯಿಂದ ವೇದಶಾಸ್ತ್ರಗಳನ್ನು ಹೇಳಿಸಿದರು. ಅದೇ ರೀತಿ ಬಿಜಾಪುರದ ಆದಿನ್ಶಾಹಿಗೆ ಮಹಿಮೆ ತೋರಿಸಿದರು. ಹಂಗರಿಗೆಯ ಶಾಂತಿಯೋಗಿಗಳನ್ನು ತಮ್ಮ ಶಾಟಿಯ ಮೇಲೆ ಕೂಡಿಸಿ ಕಾಶಿಗೆ ಕಳುಹಿಸಿದರು. ಗೋಗಿಯ ಬಾರಿ ಸಾಹೇಬರಿಗೆ ಮರುಜನ್ಮ ಕೊಟ್ಟರು. ಮಂಚಾಲೆಮ್ಮನಿಗೆ ನಿನ್ನ 7ನೇ ಜನ್ಮಕ್ಕೆ ಮತ್ತೆ ಹುಟ್ಟಿ ಬರುವೆನೆಂದು ಹೇಳಿ ಶ್ರೀಶಕೆ 1461 ವಿಕಾರಿನಾಮ ಸಂವತ್ಸರ ಸಪ್ತಮಿ ತಿಥಿಯಂದು ಸಮಾಧಿ ಸುಖವನ್ನು ಹೊಂದಿದರು, ಜೀವನ್ಮುಕ್ತರಾದರು. ಅಂದಿನಿಂದ ಪೀಠ ಪರಂಪರೆ ಪ್ರಾರಂಭವಾಯಿತು. ಮೇಲಗಿರಿ ಅಪ್ಪಯ್ಯನವರು, ಶಿವರಾಮಯ್ಯನವರು, ರಾಮಯ್ಯನವರು, ಭೀಮಪ್ಪಯ್ಯನವರು ಮತ್ತು ಈಗಿನ ಪೀಠಾಧಿಪತಿಗಳಾದ ಶ್ರೀ ಚಂದ್ರಶೇಖರ ಮಹಾರಾಜರು ಗುರುಗಳ ಆರಾಧನೆಯನ್ನು ನಡೆಸಿಕೊಂಡು ಬಂದಿದ್ದಾರೆ. ಗುರುಗಳ ಪವಾಡೆಯೆಂಬಂತೆ ಇಂದಿಗೂ ಕೂಡ ಯಾಳಗಿಯಲ್ಲಿ ಹೋಳಿಗೆಯ ಮಹಿಮೆ ಮತ್ತು ಸಕಲ ಜನರ ಪಾಪ ನಿವಾರಣೆಗಾಗಿ ಗುಪ್ತಗಂಗಾ ಪ್ರತ್ಯಕ್ಷವಾಗಿ ನಾವು ಇಲ್ಲಿ ಕಾಣಬಹುದು. ಸರ್ವ ಜನರ ಸಂಕಷ್ಟಗಳನ್ನು ನಿವಾರಿಸುತ್ತಿರುವ ಶ್ರೀ ಸದ್ಗುರು ರಾಮಪ್ಪಯ್ಯನವರು ಸಕಲರಿಗೂ ಸನ್ಮಂಗಳುಂಟು ಮಾಡಲಿ. ಶ್ರೀ.